ಹಾಯ್ ಫ್ರೆಂಡ್ಸ್, Hema Raghu ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ, ನಾನು ಇವತ್ತು ಗುರುವಾರದ್ದು ವಿಡಿಯೋ ಮಾಡ್ತಾಯಿದ್ದೀನಿ. ಗುರುವಾರ ಬಂದು ಗುರುಪುಷ್ಯಮಿ ಇದೆ, ತುಂಬ ಒಳ್ಳೆಯ ದಿನ, ಶ್ರೇಷ್ಠವಾದ ದಿನ. ಅದಕ್ಕೆ ಬೇಗ ಬೇಗ ಪೂಜೆ ಮಾಡೋಣ ಅಂತೇಳಿ ರಾತ್ರಿ ಚಪಾತಿ ಮತ್ತು ಅನ್ನ ಮಾಡಿದ್ನಲ್ಲ, ತುಂಬ ಅನ್ನ ಉಳಿದ್ಬಿಟ್ಟಿತ್ತು ಅಂತ ಟೊಮೆಟೊ ಚಿತ್ರಾನ್ನ ಮಾಡ್ಬಿಡೋಣ ಅಂತೇಳಿ, ಇನ್ನು ಅನ್ನ ಉಳ್ಕೊಂಡ್ರೆ ಇನ್ನೇನು ಮತ್ತೆ ಮಧ್ಯಾಹ್ನ ತಿನ್ನೋ ತನಕ ಲೇಟಾಗುತ್ತೆ, ಟೊಮೆಟೊ ಚಿತ್ರಾನ್ನ ಮಾಡೋಣ ಅಂತೇಳಿ ಇಡ್ಲಿಗೆ ಹಾಕಿದ್ದೆ. ಅನ್ನ ಇಷ್ಟು ಉಳ್ಕೊಂಡಿದ್ದು ನೋಡ್ಬಿಟ್ಟು ಇಡ್ಲಿ ನಾಳೆ ಮಾಡ್ಕೊಂಡ್ರಾಯ್ತು ಅಂತೇಳಿ ಇಡ್ಲಿ ಹಿಟ್ಟನ್ನ ತೆಗ್ದು ಫ್ರಿಜ್ಜಿಗೆ ಇಟ್ಟೆ. ಟೊಮೆಟೊ ಚಿತ್ರಾನ್ನ ಮಾಡಿದೆ ನೋಡಿ. ಏಕೆಂದರೆ ಇನ್ನು ಬೆಳಗ್ಗೆ ಟಿಫನ್ ಬೇಗ ಬೇಗ ಮಾಡಿ ದೀಪ ಹಚ್ಬೇಕಲ್ಲ. ಗುರುವಾರ ಬಿದ್ದಿದ್ರೆ ಪುಷ್ಯ ನಕ್ಷತ್ರ ತುಂಬ ಒಳ್ಳೆ ದಿನ ಇರುತ್ತೆ ನೋಡಿ. ಏಕೆಂದರೆ ನಾನು ಪುಷ್ಯ ನಕ್ಷತ್ರದ ದಿನವೇ ಹುಟ್ಟಿರೋದು. ಹಾಗಾಗಿ ಪುಷ್ಯ ನಕ್ಷತ್ರ ತುಂಬ ವಿಶೇಷ ಇರುತ್ತೆ. ಅದರಲ್ಲೂ ಗುರುವಾರ ಭಾನುವಾರ ಬಿದ್ದರೆ ತುಂಬ ವಿಶೇಷವಾಗಿ ತುಂಬ ಶಕ್ತಿ ಇರುತ್ತೆ ಆ ದಿನಗಳು. ಆ ದಿನಗಳಲ್ಲಿ ಒಂಥರ ಒಳ್ಳೆ ಪಾಸಿಟಿವ್ ಇದಿರುತ್ತೆ ಅಂತ ಹೇಳ್ಬೋದು. ನಾನು ಅದಕ್ಕೆ ಬೇಗ ಬೇಗ ಟಿಫನ್ ಎಲ್ಲ ಮಾಡಿ ಅಡುಗೆ ಮನೆ ಕ್ಲೀನೆಲ್ಲ ಸ್ಟವ್ ಎಲ್ಲ ಒರೆಸಿ, ಯಾಕಂದರೆ ನನಗೆ ಆಮೇಲೆ ಸ್ಟವ್ ಎಲ್ಲ ಗಲೀಜಾದ್ರೆ ಇಷ್ಟ ಆಗಲ್ಲ. ಹಾಗಾಗಿ ಒಟ್ಟಿಗೆ ಟಿಫನ್ ಎಲ್ಲ ಮಾಡಿ ಸ್ಟವ್ ಎಲ್ಲ ಒರೆಸಿ ನೀಟಾಗಿ ಗುಡಿಸಿ ಒರೆಸಿ ಎಲ್ಲ ಮಾಡಿ ಬಾಗಿಲು ತೊಳೆದು ಹೊಸ್ಲಿಗೆ ಅರ್ಶಿನ ಕುಂಕುಮ ರಂಗೋಲಿ ಎಲ್ಲ ಬಿಟ್ಟು ಇನ್ನು ಪೂಜೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೋದೆ. ಹೂವು ತಂದಿದ್ರು, ತುಂಬ ಫ್ರೆಶ್ ಆಗಿತ್ತು. ಹೇಗಿತ್ತು ಅಂದರೆ ಒಂಥರ ತುಂಬ ಅಂದರೆ ತುಂಬ ಫ್ರೆಶ್ ಆಗಿತ್ತು. ಪ್ರತಿಯೊಂದು ಹೂವನೂ ಅಷ್ಟೇ ನೋಡಿ. ಇದು ಯೆಲ್ಲೋ ಕಲರ್ ಸೇವಂತಿಗೆ ತಂದಿದ್ರು, ಮತ್ತು ವೈಟ್ ಕಲರ್ ಸೇವಂತಿಗೆ ತಂದಿದ್ರು, ಆಮೇಲೆ ರೆಡ್ ರೋಸ್ ತಂದಿದ್ರು. ಎಲ್ಲ ಒಂಥರ ಅಟ್ರಾಕ್ಟಿವ್ ಆಗಿತ್ತು. ಮತ್ತು ಎರಡೆರಡು ದಿನ ಇಟ್ಟರು, ಮೂರು ಮೂರು ದಿನ ಇಟ್ಟರು ಫೋಟೋದಲ್ಲಿ ಏನೂ ಆಗಲ್ಲ ನೋಡಿ. ಎಷ್ಟು ಫ್ರೆಶ್ ಆಗಿ ಹಸ್ರಿಗಿದೆ ಇದು ಕಡ್ಡಿ, ಇದೆಲ್ಲ ಗೊತ್ತಾಗುತ್ತೆ ನೋಡಿ ನಿಮಗೇನೆ. ಹಂಗಾಗಿ ಹೂವು ತುಂಬ, ನನಗೆ ಹೂವು ದೇವ್ರ ಪೂಜೆಗೆ ಏನಿಲ್ಲ ಅಂದರೆ ಪರವಾಗಿಲ್ಲ, ಹೂವು ಮಾತ್ರ ತುಂಬ ಚೆನ್ನಾಗಿರಬೇಕು, ಜಾಸ್ತಿ ಇರಬೇಕು. ಸ್ವಲ್ಪ ಇದ್ರೆ ಇಷ್ಟನೇ ಆಗಲ್ಲ. ಮತ್ತು ಮೇಲೆ ನಮ್ಮ ಟೆರೆಸ್ ಮೇಲೆ ಶಂಕುಪುಷ್ಪ ಬಿಟ್ಟಿತ್ತು, ಬಿಳಿದು ನೀಲಿದು ಮತ್ತು ನಂದಿ ಬಟ್ಲು ತುಂಬೆ ಹೂವು ಇಷ್ಟು ಸಿಕ್ತು. ಸುಮ್ಮನೆ ಕಳಶಕ್ಕಿರಲಿ ಅಂತ ಸುಮ್ಮನೆ ಮಿಕ್ಸಿಂಗ್ ಅಂತೇಳಿ ತೊಗೊಂಬಂದು ಎಲ್ಲ ಕಳಶದಲ್ಲೇ ಜೋಡಿಸಿ ಅಲಂಕಾರ ಮಾಡಿದೆ ನೋಡಿ. ಇಷ್ಟು ಅಲಂಕಾರ ಮಾಡಿ ದೇವ್ರ ಪೂಜೆ ಬೇಗ ಬೇಗ ಮಾಡಿದೆ. ಏನು ನೈವೇದ್ಯ ಮಾಡೋಣ ಅಂದರೆ ಇವತ್ತು ಗುರುವಾರ ಇರೋದ್ರಿಂದ ಹಾಲಿಡೋಣ ಅಂತೇಳಿ ನೈವೇದ್ಯಕ್ಕೆ ಹಾಲಿಟ್ಟೆ. ಮತ್ತು ಒಂದು ದಾಳಿಂಬೆ ಹಣ್ಣಿತ್ತು ಇಟ್ಟೆ. ನಾನು ಯಾವಾಗಲೂ ಹಸಿ ಹಾಲೆ ಇಡೋದು, ಕೆಲವರು ಬಿಸಿ ಮಾಡಿ ಇಡ್ತೀನಿ ಅಂತಾರೆ, ಏನೋ ಗೊತ್ತಿಲ್ಲ, ನಾನು ಅವಾಗಲಿಂದನೂ ಹಸಿ ಹಾಲೆ ಇಡ್ತೀನಿ. ಮತ್ತು ನಮ್ಮ ಮನೇಲಿ ನಮ್ಮ ಯಜಮಾನ್ರು ಯಾವಾಗಲೂ ಮಂತ್ರಾಕ್ಷತೆ ತಂದು ಮನೇಲಿ ಯಾವಾಗಲೂ ಸ್ಟೋರ್ ಮಾಡ್ತಾನೆ ಇರುತ್ತೆ, ದೇವ್ರ ಮನೇಲಿ ಯಾವಾಗಲೂ ಇರುತ್ತೆ. ನಾವು ತಕ್ಷಣಕ್ಕೆ ಹೋಗೋಕ್ಕಾಗಲಿಲ್ಲ ಅಂದರೆ ಅದೇ ಮಂತ್ರಾಕ್ಷತೆ ತೆಗೆದು ಇಟ್ಕೊತೀವಿ ಮತ್ತು ಅದರಲ್ಲೇ ಬೇಡ್ಕೊತೀವಿ. ಸಂಜೆ ಹೋಗೋಣ ಅಂದ್ಕೊಂಡಿದ್ದೀನಿ, ತಕ್ಷಣ ಈಗ ಬೆಳಗ್ಗೆ ಪೂಜೆ ಮಾಡೋದ್ನಲ್ಲ, ಯಾಕಂದರೆ ಮಧ್ಯಾಹ್ನನೇ ಪುಷ್ಯ ನಕ್ಷತ್ರ ಮುಗಿಯುತ್ತೆ ಅಂತ ಇತ್ತು. ಹಾಗಾಗಿ ಬೆಳಗ್ಗೆನೇ ಮಂತ್ರಾಕ್ಷತೆ ಹಾಕೋಣ ಅಂತೇಳಿ ಮಂತ್ರಾಕ್ಷತೆ ಹಾಕ್ಕೊಂಡು ಎಲ್ಲ ಪೂಜೆ ಮಾಡಿ ಕರ್ಟನ್ ಬಿಟ್ಟೆ ನೋಡಿ. ಕತ್ಲೆ ನಮ್ಮ ದೇವ್ರ ಮನೆ ಹೀಗೆ ಕಾಣುತ್ತೆ. ಎಲ್ಲ ಮಾಡಿ ಮತ್ತೆ ಈವ್ನಿಂಗ್ ಆಯಿತು. ಸಂಜೆಗೂ ಮತ್ತೆ ದೀಪ ಹಚ್ಬೋಣ, ಯಾಕಂದರೆ ಇವತ್ತು ಗುರುವಾರ ಬಿದ್ದಿರೋದ್ರಿಂದ ಹೊಸ್ಲಿಗೂ ದೀಪ ಹಚ್ಚೋಣ ಅಂತೇಳಿ ಹೊಸ್ಲಿಗೂ ದೀಪ ಹಚ್ಚಿ ಕಡ್ಡಿ ಬೆಳಗ್ದೆ. ಇನ್ನೂ ಎರಡು ಕಡ್ಡಿ ಬೆಳಗ್ಬಿಟ್ಟು ಪೂಜೆ ಮಾಡಿಬಿಟ್ಟು ಆಮೇಲೆ ಏನು ಮಾಡೋಣ ಅಂತ ನೋಡಿದೆ, ಮೊಸರಿತ್ತು ಮತ್ತು ಅಗಸೆ ಬೀಜದ್ದು ಮಜ್ಜಿಗೆ ಮಾಡ್ಕೊಂಡು ಕುಡಿಯೋಣ ಅನ್ಸು. ನಾನು ಅಪರೂಪ ಕುಡಿತೀನಿ, ಏನೋ ತುಂಬ ಒಳ್ಳೇದು ಅಂತಾರಲ್ಲ, ಏನು ಅಗಸೆ ಬೀಜದಿಂದ ಉತ್ತರ ಕರ್ನಾಟಕದಲ್ಲಿ ಯಾವಾಗಲೂ ಚಟ್ನಿ ಪುಡಿ ಅದು ಇದು ಮಾಡ್ಕೊಂಡು ಎಷ್ಟು ಸ್ಲಿಮ್ ಆಗಿರ್ತಾರೆ ಅವರು. ನಾವು ಟ್ರೈ ಮಾಡೋಣ ಅಂತೇಳಿ ನಾನು ಮೊಬೈಲಲ್ಲಿ ನೋಡಿದ್ದೆ. ಇದಕ್ಕೆ ಒಂದು ಎರಡು ಮೂರು ಐಟಮ್ ಅಷ್ಟೇ ಹಾಕಿದ್ರೆ ತುಂಬ ಒಳ್ಳೆ ತುಂಬ ಒಳ್ಳೆ ಫ್ಲೇವರ್ ಇರುತ್ತೆ, ಟೇಸ್ಟ್ ಇರುತ್ತೆ. ಒಂದ್ಸಲ ಮಾಡ್ಕೊಂಡು ಕುಡೀರಿ, ಅದು ಹೇಗೆ ಅಂತ ನಾನು ಇನ್ನೊಂದು ವೀಡಿಯೋದಲ್ಲಿ ಹಾಕ್ತೀನಿ. ಒಂಥರ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ, ಕುಡಿದ್ರೆ ಇನ್ನೊಂದು ಸ್ವಲ್ಪ ಕುಡಿಯೋಣ ಅನಿಸುತ್ತೆ. ಇದೆಲ್ಲ ಕುಡಿದೆಲ್ಲ ಆದಮೇಲೆ ನಮ್ಮ ಯಜಮಾನ್ರು ಬಂದರು, ಸರಿ ಮಠ ಕರ್ಕೊಂಡೋಗಿ ಅಂತ ಹೇಳಿದ್ರೆ ರಾಘವೇಂದ್ರ ಸ್ವಾಮಿ ಮಠ ಕರ್ಕೊಂಡೋಗಿ ಎಷ್ಟು ರಶ್ ಇತ್ತು ಅಂದರೆ ಫ್ರೆಂಡ್ಸ್, ಕಾಲಿಡೋಕ್ಕೆ ಜಾಗ ಇರಲಿಲ್ಲ, ಅಷ್ಟೊಂದು ರಶ್ ಇತ್ತು ನೋಡಿ. ಇಷ್ಟು ಇವತ್ತು ಗುರುವಾರ ಬಿದ್ದಿರೋದ್ರಿಂದ ತುಂಬ ರಶ್ ಇತ್ತು. ನಮ್ಮ ಯಜಮಾನ್ರು ಹೇಳಿದ್ರು, ಇಲ್ಲ ನೀವು ಇಬ್ಬರೇ ಹೋಗ್ಬಿಟ್ಟು ಬನ್ನಿ, ನಾನು ಹೊರಗೆ ಇರ್ತೀನಿ ಅಂದರು. ಸರಿ, ಹಾಗಾಗಿ ಅವ್ರು ಗಾಡಿ ಹತ್ರ ನಿಂತ್ಕೊಂಡ್ರು. ನಾನು ನನ್ನ ಮಗ ಹೋಗ್ಬಿಟ್ಟು ನಮಸ್ಕಾರ ಮಾಡಿಕೊಂಡು, ಅಷ್ಟು ರಶ್ಶಲ್ಲೂ ನಮಸ್ಕಾರ ಪ್ರದಕ್ಷಿಣೆ ಹಾಕ್ಕೊಂಡು ಪ್ರಸಾದ ಕಡಲೆಕಾಳು ಉಸ್ಲಿ ಕೊಟ್ಟರು, ಅದು ತಗೊಂಡು ತಿನ್ಕೊಂಡು ಬಂದವು. ಇವತ್ತು ನಾನು ಏನು ಮಾಡ್ತೀನಿ ಅಂದರೆ, ಅವನಿಗೆ ಚಿಕ್ಕದ್ರಿಂದಲೂ ನಾನು ಅವನಿಗೆ ಸ್ವರ್ಣಪ್ರಾಶನ ಬಿಂದು ಹಾಕಿಸ್ತೀನಿ. ಆವಾಗ ಕಂಟಿನ್ಯೂಸ್ ಆಗಿ ಹಾಕ್ಸ್ತೀನಿ ಚಿಕ್ಕವನಿರ್ಬೇಕಾದ್ರೆ. ಇವಾಗ ಕಂಟಿನ್ಯೂಸ್ ಆಗಿ ಹಾಕ್ಸೋಕ್ಕೆ ಆಗಲ್ಲ, ವರ್ಷಕ್ಕೆ ಮೂರು ಸಲ ನಾಲ್ಕು ಸಲ ಹಾಕ್ಸ್ತೀನಿ ಅಷ್ಟೇ. ಇವತ್ತು ಒಳ್ಳೆ ದಿನ ಆಗಿರೋದ್ರಿಂದ, ಗುರುವಾರ ಬಿದ್ದಿರೋದ್ರಿಂದ ನನಗೆ ಸ್ವರ್ಣಪ್ರಾಶನ ಬಿಂದು ಹಾಕ್ಸ್ಕೊಂಬರೋಣ ಅಂತ ನಮ್ಮ ಮನೆಯಿಂದ ಸ್ವಲ್ಪ ದೂರ ಇದೆ, ಒಂದು ಟೂ ಆ್ಯಂಡ್ ಹಾಫ್ ಕಿಲೋಮೀಟರ್ಸಲ್ಲಿದೆ, ಅಲ್ಲಿ ಕರ್ಕೊಂಬಂದೆ. ಅಲ್ಲಿ ಹಾಕಿಸ್ಕೊಂಡು ಇನ್ನು ಮನೆಗೆ ಹೋಗ್ಬೇಕಾದ್ರೆ ಟೊಮೆಟೊ ಕಮ್ಮಿ ಇತ್ತು. ಟೊಮೆಟೊ ಮತ್ತು ನನ್ನ ಮಗ ಬಾಳೆಹಣ್ಣು, ಆ ಕಡೆ ಮಗ ಬಾಳೆಹಣ್ಣು ತೊಗೋತಿದ್ದೆ, ಈ ಕಡೆ ಇವರು ಟೊಮೆಟೊ ತೊಗೊತಿದ್ರು. ಇದು ತೊಗೊಂಡು ಫ್ರೆಂಡ್ಸ್ ಮನೆಗೆ ಹೊರಟು. ಅಷ್ಟರಲ್ಲಿ ಮನೆಗೆ ಹೋಗೋ ಅಷ್ಟರಲ್ಲಿ ನಾವು ಒಂಬತ್ತುವರೆ ಆಗಿತ್ತು. ಬಿಗ್ ಬಾಸ್ ಶುರು ಆಗಿತ್ತು ಅನ್ಕೋತೀನಿ, ಶುರು ಆಗೋಗ್ಬಿಟ್ಟಿತ್ತು. ಒಂಬತ್ತುವರೆ ಒಂಬತ್ತು ಮುಕ್ಕಾಲು ಆಗಿತ್ತು. ನೋಡಿ ನನ್ನ ಮಗ ಇಲ್ಲಿ ಬಾಳೆಹಣ್ಣು ತೊಗೊಂಬರ್ತೀನಿ, ಇನ್ನು ಇವನು ಇಲ್ಲೇ ಕರಾಟೆ ಕ್ಲಾಸಿಗೆ ಬರೋದು. ಹಾಗಾಗಿ ಮ ಅವರ ಅಜ್ಜಿಯಲ್ಲಿ ಮಾಡ್ತಾರೆ, ಅವ್ರನ್ನೇ ತೊಗೋತೀನಿ ಅಂತ ಅವ್ನು ತೊಗೊಂಡ, ಇವರು ಟೊಮೆಟೊ ತೊಗೊಂಡ್ರು. ಇದೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬರೋ ತನಕ ಒಂಬತ್ತುವರೆ ಒಂಬತ್ತು ಮುಕ್ಕಾಲಾಯಿತು. ಇವತ್ತೊಂದು ಇಷ್ಟೇ ಫ್ರೆಂಡ್ಸ್. ಯಾರ್ಯಾರು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ಸ್ ಕೊಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಈ ಚಾನೆಲ್ನ ಸಪೋರ್ಟ್ ಮಾಡಿ. ಇವತ್ತು ಗುರುವಾರದ ಪುಷ್ಯಮಿ ನಕ್ಷತ್ರದ್ದು ವಿಶೇಷ ದಿನ, ವಿಶೇಷತೆ ವಿಡಿಯೋ ಇಷ್ಟೇ friend. Thank you, bye friends.